हरे रामा गुरु ब्रह्मा गुरु विष्णु गुरु देवो महेश्वर गुरु साक्षात परम ब्रह्म तस्म श्री गुरवे नमः नमः शिवाय सांबाय सगना आजा ससुन बे सनंदिले सगंगा आजा सवर्षाजा नमो नमः आपदाम भरतारम दातारम सर्वसंपदाम लोकाभिरामम श्रीरामम भूयो भूयो नमः बिहाम ಆರಂಭದಲ್ಲಿ ಬ್ರಹ್ಮಕಲಶದ ಕೈಂಕರ್ಯವನ್ನು ಕೈಗೊಂಡ ಈ ಸ್ಥಳದ ಅಧಿಷ್ಠಾತೃ ದೇವತೆಯಾದ ಸದಾಶಿವನನ್ನು ಹೃದಯೇನ ಸ್ಮರಿಸ್ತೇವೆ ನಿಮ್ಮ ಸೇವೆಯನ್ನು ಕೈಗೊಂಡು ಸುಪ್ರೀತನಾದ ಆ ಸದಾಶಿವ ನಿಮ್ಮೆಲ್ಲರನ್ನೂ ಚಿರಕಾಲ ಸುಖವಾಗಿ ಇಟ್ಟಿರಲಿ ಈ ಪ್ರದೇಶಕ್ಕೆ ಕಾಲಕಾಲಕ್ಕೆ ಒಳ್ಳೆಯ ಮಳೆ ಬೆಳೆಗಳು ನೆಮ್ಮದಿ ಇರುವಂಥ ನೋಡಿಕೊಳ್ಳಲಿ ಎಂಬುದಾಗಿ ಪ್ರಾರ್ಥಿಸ್ತೇವೆ ಸದಾಶಿವ ತುಂಬ ವಿಶಿಷ್ಟವಾದ ಒಂದು ನಾಮಧೇಯ ಅದು ಶಿವ ಎಂದರೆ ಶುಭ ಎಂದರೆ ಅರ್ಥ ಸದಾಶಿವ ಅಂದರೆ ಯಾವಾಗಲೂ ಶುಭ ಅನವರತವಾಗಿ ಶುಭ ಅಹೋರಾತ್ರ ಬಾರಿ ಇಡೀ ತಿಂಗಳಿಡೀ ವರ್ಷ ಇಡೀ ಜೀವನ ಇಡೀ ಯುಗ ಯುಗಗಳ ಕಾಲ ತಡೆ ಇಲ್ಲದೆ ಅಶುಭದ ಪ್ರವೇಶ ಇಲ್ಲದೆ ಶುಭ ಶುಭವನ್ನು ಉಂಟು ಮಾಡ್ತಕ್ಕಂಥವನು ಅಂಥವನು ಸದಾಶಿವ ಈ ಭೂಮಿಯಲ್ಲಿ ಅದು ತುಂಬಾ ದುರ್ಲಭ ಈ ಭೂಮಿಯಲ್ಲಿ ನಿತ್ಯ ಶುಭ ಅಂತ ಎಲ್ಲಿದ್ದ ಹೇಳಿ ಮಧ್ಯಾಹ್ನಕ್ಕೆ ಊಟ ಮಾಡಿದ್ರೆ ಸಾಯಂಕಾಲಕ್ಕೆ ಹಸಿವಾಗ್ತದೆ ಹಗಲು ಬೆಳಕಿದ್ರೆ ರಾತ್ರಿ ಕತ್ತಲಾಗ್ತದೆ ಒಮ್ಮೆ ಬಿಸಿಲಿದ್ರೆ ಒಮ್ಮೆ ಮಳೆ ಬರ್ತದೆ ಒಮ್ಮೆ ಬದುಕಿದ್ರೆ ಮತ್ತೊಮ್ಮೆ ಸಾವು ಬರ್ತದೆ ಇವು ಏನನ್ನು ತೆಗೆದುಕೊಂಡ್ರೂ ಕೂಡ ಅದು ಸ್ಥಿರ ಅಲ್ಲ ಯಾವ ಶುಭವೂ ಕೂಡ ಇಲ್ಲಿ ಸ್ಥಿರ ಅಲ್ಲ ಶುಭವೆಲ್ಲವೂ ನಶ್ವರ ಈ ಲೋಕದಲ್ಲಿ ಭೂ ಲೋಕದಲ್ಲಿ ಎಲ್ಲ ಶುಭವೂ ಕೂಡ ನಶ್ವರ ಸ್ವಲ್ಪ ಕಾಲ ಇರ್ತದೆ ಹೊಗೆಯೇ ಬಿಡ್ತದೆ ಲಕ್ಷ್ಮೀ ಸ್ತೋಯತರಂಗ ಭಂಗ ಚಪಲ ಶಂಕರಾಚಾರ್ಯರು ಹೇಳಿದ ಹಾಗೆ ಇಲ್ಲಿ ಸಿರಿ ಸಂಪತ್ತು ಶುಭ ಎನ್ನುವಂಥದ್ದು ಅಲೆ ಹಾಗೆ ಅಲೆ ಬಿದ್ದ ಹಾಗೆ ಇರೋದಿಲ್ಲ ಸ್ಥಿರವಾಗಿ ಅದು ಅಂತ ಹಾಗಿರುವಾಗ ಇಂತಹದ್ದೊಂದು ದೇವರ ಕೃಪೆ ಇದ್ದರೆ ದೀರ್ಘ ಸುಖವನ್ನು ದೀರ್ಘ ಶುಭವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ ವಿಚಿತ್ರ ಅಂದ್ರೆ ಈ ಹೆಸರು ಬೇರೆ ಯಾವ ದೇವರಿಗೂ ಇಲ್ಲ ಮೂವತ್ತ್ ಕೋಟಿ ದೇವತೆಗಳ ಪೈಕಿಯಲ್ಲಿ ಸದಾಶಿವ ಎಂದು ಕರೆಯಲ್ಪಡುವ ಅಥವಾ ಈ ಅರ್ಥದಲ್ಲಿ ಕರೆಯಲ್ಪಡುವ ಇನ್ನೊಂದು ದೇವರಿಲ್ಲ ಅಂತ ಶಿವನೊಬ್ಬನೇ ಹಾಗೆ ಕರೆಯಲ್ಪಡ್ತಕ್ಕಂಥವನು ಆದರೆ ಶಿವನ ಸ್ವರೂಪ ಸ್ಥಿತಿಯನ್ನು ನೋಡಿದರೆ ತುಂಬ ವಿಚಿತ್ರ ಅದು ಸ್ಮಶಾನೇಶ್ ಸ್ಮಶಾನೇಶ್ವಾಸ ನಿತ್ಯ ಸ್ಮಶಾನದಲ್ಲಿ ವಾಸ ಮಾಡ್ತಾನಂಥ ಯಾರನ್ನು ಶಿವ ಅಂತ ನಾವು ಕರಿತೇವೋ ಅವರ ನಿತ್ಯ ವಾಸ ಸ್ಥಾನ ಯಾವುದು ಅಂದರೆ ಸ್ಮಶಾನ ಅವರ ಜೊತೆಗೆ ಇರುವವರು ಯಾರು ಅಂದರೆ ಭೂತ ಪ್ರೇತ ಪಿಶಾಚಗಳು ಮೂರು ಗುಣಗಳಲ್ಲಿ ತ್ರಿಮೂರ್ತಿಗಳು ಒಬ್ಬೊಬ್ಬರು ಅಧಿಷ್ಠಾತ ದೇವತೆಗಳು ಒಂದೊಂದು ಗುಣಕ್ಕೆ ಸತ್ವಗುಣಕ್ಕೆ ವಿಷ್ಣು ಪ್ರಜಾಗುಣಕ್ಕೆ ಬ್ರಹ್ಮ ತಮೋಗುಣಕ್ಕೆ ಶಿವ ತಮೋಗುಣದ ಅಧಿಷ್ಠಾತ ದೇವತೆ ಶಿವ ಅಂದರೆ ಹಾಗಾಗಿ ಅಸುರರು ರಾಕ್ಷಸರು ಆತನ ಸೇವೆಯನ್ನು ಮಾಡ್ತಾರೆ ಆತನನ್ನು ಕುರಿತು ವಿಶೇಷವಾಗಿರ್ತಕ್ಕಂಥ ಉಪಾಸಗಳು ಮಾಡ್ತಾರೆ ಒಳ್ಳೆಯವರು ಮಾಡೋದಿಲ್ಲ ಅಂತ ಅರ್ಥ ಅಲ್ಲ ಅದಕ್ಕೆ ಅವರಿಗೆ ವಿಶೇಷವಾಗಿ ಉಪಾಸ್ಯ ಅಂತ ಆ ವರ್ಗಕ್ಕೆ ಆತ ವಿಶಿಷ್ಟವಾಗಿ ಒಳ ಒಳಪಡ್ತಕ್ಕಂಥವನು ಎಂಬ ಒಂದು ಅಭಿಪ್ರಾಯದಲ್ಲಿ ಹೇಳಿರ್ತಕ್ಕಂಥದ್ದು ಹಾಗೆ ಅವರು ಆತನ ಸೇವೆಯನ್ನು ಮಾಡ್ತಾರೆ ಇನ್ನು ಆತನ ಅಲಂಕರಣ ಗಮನಿಸಿದರೆ ಮೈಗೆಲ್ಲ ಚಿತೆಯ ಭಸ್ಮವನ್ನು ಲೇಪನ ಮಾಡ್ಕೊಳ್ತಾನೆ ತನ್ನ ಭಕ್ತರ ಚಿತೆಯ ಭಸ್ಮವನ್ನು ಮೈಗೆಲ್ಲು ಲೇಪನ ಮಾಡ್ಕೊಳ್ತಾನೆ ಕೊರಳಲ್ಲಿ ಕೈಗಳಲ್ಲಿ ಹಾವುಗಳು ತಲೆಬರುಡುಗಳ ಮಾಲೆ ಕಪಾಲಗಳ ಮಾಲೆ ಕಪಾಲಿ ಅಂತ ಅವನನ್ನು ಕರೀತಾರೆ ಸೇವಿಸುವುದು ವಿಷವನ್ನು ಕಾಲಕೋಟೆ ವಿಷವನ್ನು ಅವನು ಸೇವಿಸುವಂಥದ್ದು ಹಾಗಾಗಿ ಸುತ್ತ ನೋಡಿದರೆ ಸ್ಮಶಾನ ಶರೀರ ನೋಡಿದರೆ ಎಲ್ಲ ಈ ರೀತಿಯ ಅಮಂಗ್ರದ ವಸ್ತುಗಳು ಒಳಗೆ ತಕ್ಕೊಳ್ಳುವಂಥದ್ದು ವಿಷವನ್ನು ಹೇಗಪ್ಪ ಅಂತ ಅಲ್ಲಿ ಎತ್ತ ನೋಡಿದ್ರೆತ್ತ ಎಲ್ಲೂ ಶಿವವೇ ಕಾಣೋದಿಲ್ಲ ಅಲ್ಪ ಶಿವನಲ್ಲಿ ಎಲ್ಲ ಅಶುಭವೇ ಕಾಣ್ತದಲ್ಲ ಅಂತಂದರೆ ಅದೆಲ್ಲ ಮೇಲ್ನೋಟಕ್ಕೆ ಒಂದು ಪಾಠ ಏನಂದ್ರೆ ಹೊರಗಿನಿಂದ ನೋಡಿ ಒಂದು ವಸ್ತುವಿನ ಬಗ್ಗೆ ವ್ಯಕ್ತಿಯ ಬಗ್ಗೆ ತೀರ್ಮಾನಕ್ಕೆ ಬರಬಾರದು ಅಂತ ಇವತ್ತಿನ ಕಾಲ ಎಂಥದ್ದು ಅಂದ್ರೆ ರ್ಯಾಪರ್ ಚೆನ್ನಾಗಿದ್ರೆ ಆಯ್ತು ಅಂತ ಮೇಲಿನ ಕವರ್ ಇದೆಯಲ್ಲ ಅದು ಚೆನ್ನಾಗಿದ್ರೆ ಆಯ್ತು ಅಂತ ಯಾಕೆಂದ್ರೆ ಶರೀರ ಕೂಡ ಹಾಗೆ ನೋಡಿ ಅಂತ ಮೇಲಿಂದ ತುಂಬಾ ಚೆನ್ನಾಗಿರ್ತದೆ ಶರೀರ ಈ ಶರೀರದ ರ್ಯಾಪರ್ ಇದೆಯಲ್ಲ ಚರ್ಮ ತುಂಬಾ ಚೆನ್ನಾಗಿದ್ರೆ ಮುಗಿತು ಆ ಚರ್ಮ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಎಷ್ಟೆಲ್ಲಾ ಖರ್ಚು ಎಷ್ಟೆಲ್ಲ ಶ್ರಮ ಎಂತೆಲ್ಲ ಅದಕ್ಕೆ ಮಾಡುವ ಪ್ರಯತ್ನಗಳು ನೋಡಿದ್ರೆ ಆಶ್ಚರ್ಯ ಆಗ್ತದೆ ಒಳಗೆ ಚೆನ್ನಾಗಿ ತಗೊಳ್ಬೇಕು ಅನ್ನೋಬೇಕು ಆ ಪ್ರಯತ್ನ ಕಾಣಿಸೋದಿಲ್ಲ ಚರ್ಮಕ್ಕೆ ಮಾತ್ರ ತುಂಬ ಗಮನ ಕೊಡುವಂಥದ್ದು ಅಂತ ಆ ಮೇಲಿನ ಒಂದು ಹೊದಕ್ಕೆ ಏನು ತೆರೆದ್ರೆ ಮತ್ತೆಲ್ಲ ಭಯಂಕರವೇ ಅದರೊಳಗಿರುವಂಥದ್ರಲ್ಲಿ ಇಷ್ಟಪಟ್ಟು ನೋಡುವಂಥದ್ದು ಮುಟ್ಟುವಂಥದ್ದು ಯಾವುದು ಇಲ್ಲ ರಕ್ತವು ಮಾಂಸವೋ ಕೊಬ್ಬೋ ಅಥವಾ ಮೂಳೆಯೋ ಯಾವುದು ಶುಭ ಹೇಳಿ ಯಾವುದು ಶುಭ ಹೇಳಿ ಪೂರ್ತಿ ಅಶುಭ ಮೇಲೆ ರಾಪರ್ ಮಾತ್ರ ಮೇಲ್ನೋಟಕ್ಕೆ ಶುಭವಾಗಿರ್ತಕ್ಕಂಥದ್ದು ನಮ್ಮ ಶರೀರ ಹಾಗಾಗಿ ನಮ್ಮ ಸ್ವಭಾವ ಕೂಡ ಹಾಗೆ ಇದೆ ಒಳಗೆ ವಸ್ತು ಹೇಗೆ ಬೇಕಾದ್ರೂ ಇರಲಿ ಹೊರಗಿನಿಂದ ಚಂದದ ಅದಕ್ಕೆ ಒಂದು ಹೊದಿಕೆ ಅದನ್ನು ಆಯಿತು ಒಳ್ಳೆ ಜಾಹೀರಾತು ಕೊಟ್ಟರೆ ಆಯ್ತದು ಆ ವಸ್ತುವಿಗೆ ನಿಜವಾಗಿ ಅದನ್ನು ತಯಾರು ಮಾಡಲಿಕ್ಕೆ ಏನು ಖರ್ಚಾಗಿರ್ತದೋ ಅದರ ಹತ್ತು ಪಟ್ಟು ಇಪ್ಪತ್ತು ಪಟ್ಟು ಜಾಹೀರಾತಿಗೆ ಖರ್ಚು ಮಾಡ್ ಸುಳ್ಳೇ ಹೇಳ ಅದು ಹೇಳುವರಿಗೂ ಗೊತ್ತಿರ್ತದೆ ಕೇಳುವ ಗೊತ್ತಿರ್ತದೆ ಸುಳ್ಳು ಅಂತ ಆದರೆ ಹೇಳ್ತಾ ಇರುವಂಥದ್ದು ಕೇಳ್ತಾ ಇರುವಂಥದ್ದು ಮತ್ತೆ ಮತ್ತೆ ಹೇಳುವಂಥದ್ದು ಬಂದು ಜಾಹೀರಾತೆ ಮತ್ತೆ ಮತ್ತೆ ಬರ್ತಾ ಇರ್ತದೆ ಇಂತಹ ಕಾಲದಲ್ಲಿ ನಾವಿದ್ದೇವೆ ಅಂತ ಆದರೆ ಶಿವ ಹೇಗೆ ಅಂದರೆ ಶಿವನದು ಜಾಹೀರಾತಿ ಇಲ್ಲ ಶಿವ ಅವನು ಎಲ್ಲೋ ಬೆಟ್ಟದ ಮೇಲೆ ವಾಸ ಮಾಡ್ತಾನೆ ಜನಗಳ ಮಧ್ಯೆ ಅವನು ತಾನಾಗಿ ಬರೋದಿಲ್ಲ ನಾನು ಕಳೆದ್ರೆ ಅವನು ಬರ್ತಾನೆ ಆ ಮಾತು ಬೇರೆ ಅಂತ ಮೇಲ್ನೋಟಕ್ಕೆ ಅಮಂಗಲ್ಯಂ ಶೀಲಂ ತವ ಭವತು ನಾಮೈವ ಮಖಿಲಂ ಪುಷ್ಪದಂತ ಹೇಳುವಂಥದ್ದು ಶಿವಮಾನಸ ಸ್ತೋತ್ರದಲ್ಲಿ ಅಮಂಗಲ್ಯಂ ಶೀಲಂ ನಿನ್ನ ಶೀಲ ತುಂಬ ಅಮಂಗಲ್ಯ ತವ ಭೌತು ನಾಮೈವ ಮಖಿಲಂ ಎಲ್ಲವೂ ನೀನು ಹುಟ್ಟಿದ್ದು ತೊಟ್ಟಿದ್ದು ರಕ್ತ ತೊಟ್ಟಿಕ್ಕುವ ಗಜಚರ್ಮವನ್ನು ನೀನು ಧಾರಣೆ ಮಾಡ್ತೀಯ ಎಲ್ಲವೂ ಅಶುಭವಾಗಿ ಕಾಣ್ತದೆ ಆದರೆ ತಥಾಪಿ ಸ್ಮರ್ತೃಣ ವರದ ಪರಮಂ ಮಂಗಲಮಸಿ ನಿನ್ನ ಹೆಸರೆತ್ತಿದ್ರೆ ಸಾಕು ಅವರಿಗೆ ಶುಭವಾಗ್ತದೆ ನಿನ್ನ ಸ್ಮರಣೆ ಮಾಡಿದರೆ ಸಾಕು ಅಂತ ಸ್ಮರ್ತೃಣಾಮ್ ಎನ್ನುವಾಗ ಬಾಯಿ ಬಿಟ್ಟು ಹೇಳಬೇಕು ಅಂತ ಕೂಡ ಇಲ್ಲ ಅಂತ ಮನಸ್ಸಿನಲ್ಲಿ ಸ್ಮರಿಸಿದ್ರು ಕೂಡ ಸಾಕು ಅಂತ ಅಶುಭ ಪರಿಹಾರ ಆಗ್ತದೆ ಶುಭ ಪ್ರಾಪ್ತಿ ಆಗ್ತದೆ ಅಂದರೆ ನೀವು ಕೇವಲ ಹೊರನೋಟದಿಂದ ಒಂದು ವ್ಯಕ್ತಿಯನ್ನು ವಸ್ತುವನ್ನು ಅಳಿಬಾರದು ಅಂತ ಒಳಹಕ್ಕು ನೋಡಬೇಕು ಅವನು ಅದೇನು ಅಂತ ಆ ಪಾಠ ಶಿವನದ್ದು ಎಂಬುದಾಗಿ ನಾವು ಭಾವಿಸುವಂಥದ್ದು ಒಳಹೊಕ್ಕು ನೋಡಿದರೆ ಅವನು ಸದಾ ಶಿವ ಅನಭರತವಾಗಿ ಶಿವ ಶುದ್ಧ ಸ್ಫಟಿಕ ಸಂಕಾಶಂ ಶಿವನ ವರ್ಣನೆ ಮಾಡುವಾಗ ಸ್ಫಟಿಕದಂತೆ ಇದ್ದಾನಂತೆ ಅವನು ಒಂದು ಶುದ್ಧ ಸ್ಫಟಿಕ ಸಂಕಾಶಂ ಸ್ಫಟಿಕದಲ್ಲಿ ಏನೊಂದು ಕಲ್ಮಶ ಇರೋದಿಲ್ಲ ಸ್ಫಟಿಕ ಅತ್ಯಂತ ನಿರ್ಮಲ ಅಂತ ಕನ್ನಡಿಗಿದ್ದ ಹಾಗೆ ನೋಡಿಯೋದು ಅಂತ ಹಾಗೆ ಶಿವ ಅಂತ ಅವನಲ್ಲಿ ಲವಲೇಶವೂ ಕೂಡ ಕಲ್ಮಶ ಇಲ್ಲ ಅವನಿಡೀ ಶರೀರ ಸ್ಫಟಿಕ ವರ್ಣವೇ ಅದು ಕೊರಳು ಮಾತ್ರ ಕಪ್ಪು ಕಂಠ ಮಾತ್ರ ಕಪ್ಪು ಅವನು ನೀಲಕಂಠ ಅಂತ ಕರೀತಾರೆ ವಿಷಕಂಠ ಅಂತ ಕರೀತಾರೆ ಕರುಳು ಯಾಕೆ ಕಪ್ಪು ಅಂದರೆ ಆ ಕಪ್ಪು ಬಿಳಿಯೇ ಇದು ಆ ಕಪ್ಪು ಕಪ್ಪಲ್ಲ ಯಾಕೆಂದರೆ ಪ್ರಪಂಚವನ್ನು ಕಾಲಕೂಟದಿಂದ ವಿಷ ಕಾಲಕೂಟ ವಿಷಯದಿಂದ ಉಳಿಸಬೇಕು ಎನ್ನುವ ಸಂಕಲ್ಪದಲ್ಲಿ ತಾನು ಕುಡಿದಿದ್ದುದು ಅದರ ಅದು ಈ ಪ್ರಪಂಚದ ರಕ್ಷಣೆ ಅವನು ಮಾಡಿದ್ದು ನಮ್ಮದನ್ನು ಉಳಿಸಿದ್ದು ಉಳಿಸಿದ್ದವನು ಅಂತ ಎನ್ನುವುದರ ಚಿಹ್ನೆಯಾಗಿ ಆ ಕಪ್ಪಿರ್ತಕ್ಕಂಥದ್ದು ಕಂಠೆಯ ಕಾಲಹ ಅಂತ ಶಿವನನ್ನು ಕರೀತಾರೆ ಹಾಗಾಗಿ ಅವನ ಸ್ವಭಾವ ಅವನ ಸ್ವರೂಪ ಅಷ್ಟು ದಿವ್ಯವಾಗಿದೆ ಅಷ್ಟು ನಿರ್ಮಲವಾಗಿದೆ ಮತ್ತು ಅತಿ ವಿಶಿಷ್ಟವಾಗಿರುವಂಥದ್ದು ಅಂದರೆ ಯಾವಾಗಲೂ ಒಳ್ಳೇದು ಮಾಡುವಂಥದ್ದು ನಿರಂತರವಾಗಿ ಒಳ್ಳೇದು ಮಾಡುವಂಥದ್ದು ಆ ಕಾಲ ಈ ಕಾಲ ಅಂತ ಇಲ್ಲ ಮುಗಿತು ಅಂತಲೇ ಇಲ್ಲ ಅಂತ ನಿರಂತರವಾಗಿ ಶಾಶ್ವತವಾಗಿ ಶುಭವನ್ನು ಮಾಡುವಂಥದ್ದು ಅದು ಅವನ ಮೂಲ ಸ್ವರೂಪ ಅಂಥದ್ದು ಹಾಗಾಗಿ ಅಂಥ ದೇವತೆ ಅವನು ಅವನ ಸೇವೆಗೆ ನಿಮಗೆಲ್ಲ ಒಂದು ಅವಕಾಶ ಸಿಕ್ಕಿದೆ ಈ ಊರಿನವರಿಗೆ ಮತ್ತು ಈ ಏತರ್ಕ ಕುಟುಂಬದವರಿಗೆ ಒಂದು ವಿಶೇಷ ಅವಕಾಶ ಪ್ರಾಪ್ತ ಇತ್ತು ಶಿವನ ಸೇವೆಯದ್ದು ಅವರದನ್ನ ಆ ಅವಕಾಶವನ್ನು ಬಿಡಲಿಲ್ಲ ಈಗ ನೋಡಿ ನಲವತ್ತೊಂದನೇ ಇಸ್ವಿಯಲ್ಲಿ ನಲವತ್ತನೇ ಇಸ್ವಿ ನಲವತ್ತೊಂದನೇ ಇಸ್ವಿಯಲ್ಲಿ ಬ್ರಹ್ಮಕರ್ಷ ಆಗಿದೆ ಅಂದರೆ ಅದಕ್ಕಿಂತ ಮೊದಲು ಯಾವಾಗ ಆಗಿದೆ ಅಂತ ಗೊತ್ತಿಲ್ಲ ಎಷ್ಟೋ ಕಾಲ ಕಳೆದ ಆಗ ಆಗಿದ್ದು ಅಂತ ಹಾಗಾಗಿ ಅಲ್ಲಿಂದ ಅರವತ್ತೈದು ವರ್ಷ ಕಳೆದು ಬ್ರಹ್ಮ ಕಲಶ ಆಯಿತು ಮೊದಲಿಗಿಂತ ಉತ್ತಮ ಆಯ್ತು ಅಲ್ಲಿಂದ ಹದಿನೇಳು ವರ್ಷದಲ್ಲಿ ಬ್ರಹ್ಮ ಕಲಶ ಆಯಿತು ಅಂದರೆ ಈ ಸಮಯ ಕಡಿಮೆ ಆಗ್ತಾ ಬರ್ತಾ ಇದೆ ಅಂತಂದರೆ ಇದು ಬೇಗ ಬೇಗ ಆಗ್ತಾ ಬರ್ತಾ ಇದೆ ಅಂತ ಶುಭದ ವೃದ್ಧಿ ನಮಗಿಲ್ಲಿ ತೋರುವಂಥದ್ದು ಅಂತ ಹಾಗಾಗಿ ಅಲ್ಲೊಂದು ಅವಕಾಶ ಸಿಕ್ಕಿದ್ದು ಇವರ ಹಿರಿಯರಿಗೊಂದು ಅವಕಾಶ ಸಿಕ್ಕಿತ್ತು ಎರಡು ಸಾವಿರದ ಎಂಟರಲ್ಲಿ ಒಂದು ಅವಕಾಶ ಸಿಕ್ಕಿತ್ತು ಈಗ ಮತ್ತೊಂದು ಅವಕಾಶದಲ್ಲಿ ಒಂದು ಸುವರ್ಣ ಅವಕಾಶ ಜೀರ್ಣೋದ್ಧಾರವನ್ನೇ ಮಾಡಿ ಸಂಪೂರ್ಣ ಜೀರ್ಣೋದ್ಧಾರವನ್ನು ಮಾಡಿ ತುಂಬ ಒಳ್ಳೆಯ ರೀತಿಯಿಂದ ದೇವರ ಪ್ರತಿಷ್ಠಾಪನೆ ಈ ಬಾರಿ ನೆರವೇರಿದೆ ಕಳೆದ ಬಾರಿ ಬ್ರಹ್ಮಕಲಶಾಭಿಷೇಕ ಮಾತ್ರ ಅಲ್ಲ ವರುಣ ಜಲಾಭಿಷೇಕವೂ ಆಗಿತ್ತು ತಂತ್ರಿಗಳು ಹೇಳಿದ ಹಾಗೆ ಆ ರೀತಿಯಾಗಿತ್ತು ದೇವರಿಗೆ ಮಾತ್ರ ಅಲ್ಲ ನಮಗೂ ನಿಮಗೂ ಎಲ್ಲ ಬ್ರಹ್ಮ ಕಲಶ ಅಂದರೆ ಶುದ್ಧ ಕಲಶ ಶುದ್ಧ ಜಲದ ಅಭಿಷೇಕ ನಮಗೂ ನಿಮಗೂ ಎಲ್ಲ ಆಗಿತ್ತು ಆ ಸಂದರ್ಭದಲ್ಲಿ ಈ ಬಾರಿ ಸುಪ್ರೀತನಾಗ ದೇವರು ತಾನೊಬ್ಬನೇ ಈ ಕಲಶವನ್ನು ಸ್ವೀಕಾರ ಮಾಡಿ ನಿಮಗೆಲ್ಲ ಅನುಗ್ರಹ ಮಾಡಿದ್ದಾನೆ ನಿರ್ವಿಘ್ನವಾಗಿ ತಂತ್ರಗಳು ಹೇಳಿದಾಗ ಯಾವುದೇ ದುರ್ನಿಮಿತ್ತ ತೋರದೆ ಯಾವುದೇ ಅವಘಡ ಆಗದೆ ಅತ್ಯಂತ ಶುಭವಾಗಿ ಈ ಕಾರ್ಯ ಆಗಿದೆ ರಾಘವೇಂದ್ರ ಉಪಾಧ್ಯಾಯರ ಮಾರ್ಗದರ್ಶನ ನಾವೀಗ ತಾನೇ ತಮಾಷೆ ಗೆಡ್ತಾ ಇದ್ವು ನಮ್ಮ ಶ್ಯಾಮ ಶ್ಯಾಮ್ ಭಟ್ರು ರಾಘವೇಂದ್ರ ರಾಘವೇಕ್ಷತ್ರ ಮಾಡ್ತಾ ಇದ್ದಾರೆ ಪದೇ ಪದೇ ಎರಡು ಸತ್ಯ ಹಾಗೆ ಹೇಳಿದ್ರು ಅಂತ ನಮಗೂ ನಿಮಗೆ ಐಕ್ಯ ಬಂತು ಬಿಡಿ ನೋಡಿ ಅಂತ ಹೇಳ್ತಾ ಇದ್ದು ನಾವು ಅವರಿಗೆ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯ ತುಂಬಾ ಯಶಸ್ವಿಯಾಗಿ ನಡೆದಿದೆ ಮತ್ತೆ ರವಿಶಿ ತಂತ್ರಗಳು ಇಂಥ ತಂತ್ರಗಳು ದುರ್ಲಭ ರವಿ ತಂತ್ರಗಳಂತ ತಂತ್ರಗಳು ದುರ್ಲಭ ಎಷ್ಟೋ ತಂತ್ರಿಗಳು ಇರ್ತಾರೆ ಅವ್ರ ವ್ಯಾಪ್ತಿ ತುಂಬಾ ಸೀಮಿತ ಅವ್ರ ವ್ಯಾಪ್ತಿ ಗರ್ಭೆಗುಡಿಗೆ ಅಲ್ಲಿ ಒಳಗೆ ಹೊರಗೆ ಸೀಮಿತ ಅದ್ರ ಆಚೆ ವ್ಯಾಪ್ತಿ ಇಲ್ಲ ಅಂತ ಆದರೆ ಈ ರವಿಷ ತಂತ್ರಿಗಳು ಅವರು ಸಮಾಜದ ಕಾರ್ಯವನ್ನು ಮಾಡ್ತಾ ಇರ್ತಾರೆ ಸಮಾಜದ ಮಧ್ಯೆ ಅವ್ರು ಇರ್ತಾರೆ ಉಳಿದ ತಂತ್ರಗಳೆಲ್ಲ ಕೇವಲ ದೇವರಿಗೆ ಬ್ರಹ್ಮಕಲಶ ಮಾಡುದ್ರಲ್ಲೇ ಅವ್ರು ಆಯುಸ್ ಅಂತ ಕಳೀತಾರೆ ಈ ತಂತ್ರಗಳು ಸಮಾಜಕ್ಕೂ ಬ್ರಹ್ಮಕಲಶ ಮಾಡ್ತಾ ಇರ್ತಾರೆ ಆಗಾಗ ಆಗಾಗ ಹಾಗಾಗ ಸಮಾಜವನ್ನು ಶುದ್ಧ ಮಾಡುವಂತ ಕಾರ್ಯವನ್ನ ಮಾಡ್ತಾ ಇರ್ತಾರೆ ತುಂಬಾ ವಿಶಿಷ್ಟ ತಂತ್ರ ವ್ಯಕ್ತಿತ್ವ ಅವರಿದ್ದು ನಮ್ಮ ಧರ್ಮ ಉಳಿಬೇಕು ನಮ್ಮ ಪರಂಪರೆ ಉಳಿಬೇಕು ಅನ್ನೋದಕ್ಕೆ ಬದ್ಧ ಕಂಕಣರಾಗಿ ಯಾವ ತ್ಯಾಗಕ್ಕೂ ಸಿದ್ಧರಾಗಿ ಸಮಾಜದ ಕಾರ್ಯ ಮಾಡ್ತಾ ಇರ್ತಕ್ಕಂಥವ್ರು ಒಂದು ನಿಮಿಷದ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಾ ಇರೋವಂಥವ್ರು ಹಾಗಾಗಿ ನಮಗೆ ಏನೋ ಒಳಗಿಂದ ಒಂದು ಕಕ್ಕುಲತೆ ಬಂತು ಅವ್ರನ್ನ ಕೇಳಿದ ತೊಂದರೆಗಳನ್ನ ಊಟ ಆಗಿದೆಯಾ ನಿಮಗೆ ಅಂತ ಇಲ್ಲಿ ಹೆಚ್ಚಿನದ್ರದ್ದು ಊಟ ಆಗಿದೆ ಅಥವಾ ಊಟ ಮಾಡ್ತಾ ಇದ್ದಾರೆ ತುಂಬ ಜನ ನಾವು ಕೇಳೋದು ಬಂದು ಕೂಡಲೇ ಊಟ ಪ್ರಾರಂಭ ಆಗಿದೆ ಆಗಲೇ ಅನೇಕರದ್ದು ಬಾಕಿ ಇರ್ಬೋದು ಇನ್ನು ಕೂಡ ತುಂಬ ಜನರದ್ದು ಊಟ ಆಗಿದೆ ಅದು ತಂತ್ರಗಳದ್ದು ಬಾಕಿ ಅಂತ ತಂತ್ರಗಳದ್ದು ಬಹುಶಃ ಬಹಳ ತಿಳಿದು ಊಟ ಆಗ್ತದೆ ಅಂತ ನಿತ್ಯ ಅಂತ ಪ್ರತಿನಿತ್ಯ ಇದ್ದ ಕತೆ ಅಂತ ಎಷ್ಟೊತ್ತಿಗೋ ಊಟ ಎಷ್ಟೊತ್ತಿಗೋ ವಿಶ್ರಾಂತಿ ಇದು ಉಂಟೋ ಇಲ್ವೋ ಎನ್ನುವ ಹಾಗೆ ಅಂತ ಬಿಸಿ ಊಟ ಮಾಡಲಿಕ್ಕೆ ಅವರಿಗೆ ಅವಕಾಶವೇ ಇಲ್ಲ ಅಂತ ಅಂತ ಸಂದರ್ಭ ಅಂತ ಹಾಗಾಗಿ ದೇವಸ್ಥಾನದಲ್ಲಿ ದೇವರ ನಂತರ ತಂತ್ರಗಳಿಗೆ ಪ್ರಾಶಸ್ತ್ಯ ಪ್ರಾಧಾನ್ಯ ಇರ್ತಕ್ಕಂಥದ್ದು ಆದರೆ ಆ ತಂತ್ರಿಗಳ ಸ್ಥಾನ ಎಂಥದ್ದು ಅಂದರೆ ನೋಡಿ ಭೋಜನ ಆಗಿಲ್ಲ ಬಂದು ಕೂತ್ಕೊಂಡಿದ್ದಾರೆ ಅವರು ನಿಮ್ಮ ಮುಂದೆ ಅವರು ಊಟಕ್ಕೆ ಹೋಗ್ಬೋದಾಗಿತ್ತು ಇಲ್ಲ ಅವರಿಗೆ ನಿಮ್ಮ ತೃಪ್ತಿ ಮುಖ್ಯ ದೇವರ ತೃಪ್ತಿ ಮತ್ತು ಭಕ್ತರ ತೃಪ್ತಿ ಮುಖ್ಯ ಆಗ್ತದೆ ನೋಡಿ ಅಂತ ಹಾಗಾಗಿ ಅಪರೂಪದ ವ್ಯಕ್ತಿತ್ವ ಹೀಗೆ ಬೇಕು ಇಂಥವರು ಸಮಾಜದ ಮಧ್ಯದಲ್ಲಿ ದೇವರಿಗೂ ತುಂಬ ಹತ್ರ ಇರ್ತಕ್ಕಂಥವ್ರು ಸಮಾಜದ ಮಧ್ಯದಲ್ಲಿ ಬೇಕು ಒಂದು ಮಾತನ್ನು ಮಧ್ಯದಲ್ಲಿ ನೆನಪಾಡ್ಕೊಳ್ತೇವೆ ಧರ್ಮ ರಕ್ಷಣೆ ಮಾಡಿದವರು ಯಾರೆಲ್ಲ ಚರಿತ್ರೆಯಲ್ಲಿ ಅಂತ ತೆಗೆದುಕೊಂಡ್ರೆ ಶ್ರೀರಾಮ ಮಾಡಿದಾನೆ ಶ್ರೀಕೃಷ್ಣ ಮಾಡಿದ್ದಾನೆ ಚಾಣಕ್ಯ ವಿಷ್ಣುಗುಪ್ತ ಚಾಣಕ್ಯ ಮಾಡಿದಾನೆ ಶಂಕರಾಚಾರ್ಯರು ಅಥವಾ ಆಚಾರ್ಯರುಗಳು ರಾಮಾನುಜಾಚಾರ್ಯರು ಮಧ್ವಾಚಾರ್ಯರು ಇನ್ನು ಅನೇಕ ಆಚಾರ್ಯರುಗಳು ಅವರುಗಳು ಧರ್ಮರಕ್ಷಣೆಯ ಕಾರ್ಯವನ್ನು ಮಾಡಿದ್ದಾರೆ ಇವರೆಲ್ಲ ಆಧ್ಯಾತ್ಮಿಕ ಪುರುಷರು ರಾಮ ಕೃಷ್ಣ ರಾಮನು ಕೂಡ ಹಾಗೆ ಅವನ ವ್ಯಕ್ತಿತ್ವ ಕೂಡ ಅಧ್ಯಾತ್ಮಕ್ಕೂ ಸಂಪೂರ್ಣವಾಗಿ ನೀವು ರಾಮಾಯಣವನ್ನು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಆಧ್ಯಾತ್ಮಿಕ ರಾಮ ಅಂತ ಅದು ಕೇವಲ ಒಂದು ರಾಜಕಾರಣ ಅಲ್ಲ ಅವನು ಒಬ್ಬ ರಾಜಪುತ್ರ ಅಂದ ಮಾತ್ರಕ್ಕೆ ಅಲ್ಲಿ ಧಾರ್ಮಿಕತೆ ಧರ್ಮ ಇಲ್ಲ ಅಂತ ಅವ್ನು ಕೊಡಬಿಡುದು ಅದೇ ತುಂಬಿಕೊಂಡಿದ್ದೇದೇ ಧರ್ಮ ರಾಮು ವಿಗ್ರಹವಾನ್ ಧರ್ಮ ಧರ್ಮಕ್ಕೆ ಆಕಾರ ಕೊಟ್ಟಂತೆ ಧರ್ಮ ಧರ್ಮಕ್ಕೆ ಮುಖ ಕೈಕಾಲು ಅವನು ಅವನಿದ್ದ ಅಂತ ಕೃಷ್ಣನೂ ಕೂಡ ಹಾಗೆ ಭಗವದ್ಗೀತೆ ನೋಡಿ ಕೃಷ್ಣ ಏನೊಂದು ಗೊತ್ತಾಗ್ತದೆ ನಮಗೆ ಅಂತ ಅವನ ಆಧ್ಯಾತ್ಮಿಕತೆ ಎಷ್ಟು ಎತ್ತರದೊಂದು ಗೊತ್ತಾಗ್ತದೆ ನಮಗೆ ಅಂತ ಚಾಣಕ್ಯನೂ ಹಾಗೆ ಶಂಕರಾಚಾರ್ಯರು ಅಥವಾ ರಾಮಾನುಜರು ಮಧ್ವರು ಇವರೆಲ್ಲರೂ ಕೂಡ ಹಾಗೆ ಅಂತ ಇದೆಲ್ಲ ಆಧ್ಯಾತ್ಮಿಕ ವ್ಯಕ್ತಿತ್ವಗಳು ಅಂತ ಈ ಮಾತನ್ನು ಯಾಕೆ ನೆನಪಾಡ್ಕೊಂಡು ಅಂದರೆ ಸನಾತನ ಧರ್ಮದ ರಕ್ಷಣೆ ಯಾರಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ ಆಧ್ಯಾತ್ಮಿಕ ವ್ಯಕ್ತಿತ್ವ ಇದ್ದವರಿಗೆ ಮಾತ್ರ ಸಾಧ್ಯ ಆಗ್ತದೆ ಅಂತ ಇದು ಕೇವಲ ರಾಜಕಾರಣದ ಮೂಲಕ ಆಗುವಂತದ್ದಲ್ಲ ಕೇವಲ ಸಾಮಾಜಿಕ ಮುಖ ಇದ್ದವರಿಗೆ ಆಗ್ಲೇ ಆಗುವಂಥದ್ದೆಲ್ಲ ಧಾರ್ಮಿಕತೆ ಬೇಕು ಆಧ್ಯಾತ್ಮಿಕತೆ ಬೇಕು ಅವರು ದೇವರೇ ಆಗಿರಬೇಕು ಅಥವಾ ದೇವರಿಗೂ ತುಂಬ ಹತ್ತಿರದವರಾಗಿರಬೇಕು ಅವರಿಗೆ ಮಾತ್ರ ಧರ್ಮ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಯಾಕೆಂದ್ರೆ ಒಳಗಿಂದ ಬೇಕು ಚೈತನ್ಯ ರಕ್ಷಣೆಯ ಕಾರ್ಯಕ್ಕೆ ಅಂತ ಹಾಗಾಗಿ ಇಂಥವರು ಸಮಾಜದ ಮಧ್ಯದಲ್ಲಿ ಬೇಕು ತಂತ್ರಿಗಳು ಯಾವಾಗಲೂ ನೀವು ಸಮಾಜದ ಬ್ರಹ್ಮಕಲಶದ ಕಾರ್ಯವನ್ನು ಮುಂದುವರಿಸಬೇಕು ಯಾವಾಗಲೂ ಸಮಾಜಕ್ಕೂ ಬ್ರಹ್ಮಕಲಶ ಮಾಡ್ತಾ ಇರಬೇಕು ಅಂತ ಹಾಗೆ ಒಂದು ಸಂತೋಷದ ಮಾತನ್ನು ತಂತ್ರಿಗಳ ಕುರಿತು ನಾವು ಈ ಸಮಯದಲ್ಲಿ ಇಲ್ಲಿ ಹಂಚಿಕೊಂಡು ನಿಮ್ಗೆಲ್ಲರಿಗೂ ವಿಶೇಷ ಆಶೀರ್ವಾದವನ್ನು ಕೊಡಬೇಸ್ತೇವೆ ಕೆ ಎನ್ ಬೆಟ್ರು ಮಠದ ಒಬ್ಬ ಅತ್ಯಂತ ಹತ್ತಿರದ ಕಾರ್ಯಕರ್ತ ಮಠದ ನಿರ್ಮಾಣದ ಕಾರ್ಯದಲ್ಲಿ ಪೂರ್ಣ ತೊಡಗಿಸಿಕೊಂಡಿರ್ತಕ್ಕಂಥವ್ರು ಅವರ ಉಪಸ್ಥಿತಿ ಎಲ್ಲಿದೆ ಅವರ ಸೇವೆ ಈ ಕ್ಷೇತ್ರಕ್ಕೆ ಸಂದಿದೆ ವಸಂತ ಪೈಗಳು ಮೇಲೆ ಬರೋದಿಲ್ಲ ಅಂತ ಕೂತ್ಕೊಂಡಿದ್ರು ಕೆಳಗಡೆ ಕೂತ್ಕೊಂಡಿದ್ರು ಮತ್ತೆ ಒತ್ತಾಯವಾಗಿ ಮೇಲೆ ಕರೆಸಿ ಅವ್ರನ್ನ ಕೂರಿಸಿಕೊಂಡ್ತು ವಸಂತ ಬರಬೇಕಲ್ಲ ಅಂತ ಕ್ಷೇತ್ರಕ್ಕೆ ಜೀವನಕ್ಕೆ ಎಲ್ಲ ವಸಂತ ಬರಬೇಕು ಈಗಡೆ ಎಲ್ಲರ ಜೀವನದಲ್ಲಿ ವಸಂತ ಬರಬೇಕಾಗಿದೆ ಅಂತ ಹಾಗಾಗಿ ನೀವೆಲ್ಲ ಮುಂದೆ ಇರಬೇಕು ಮೇಲೆ ಇರಬೇಕು ಎದುರುಗಡೆ ಇರಬೇಕು ಸಮಾಜಕ್ಕೆಲ್ಲ ಬೇಕಾಗಿರ್ತಕ್ಕಂಥವ್ರು ಅಂತ ಹಿರಿಯರು ಸುಬ್ರಾಯ್ ಭಟ್ರು ಈ ಕುಟುಂಬಕ್ಕೂ ಹಿರಿಯರು ಎಲ್ಲ ದೃಷ್ಟಿಯಿಂದ ಅವರು ಹಿರಿಯರು ಎಂಬತ್ತೈದು ವರ್ಷದ ಹಿರಿಯರು ಅವ್ರ ಜೊತೆಯಲ್ಲಿದ್ದಾರೆ ಪಕ್ಕದಲ್ಲಿದ್ದಾರೆ ಅವರೊಂದು ಕೂಡ ಆದರ್ಶದ ನೆನಪಾಗ್ತದೆ ನಮಗೆ ಅಲ್ವಾ ಜೀವನದಲ್ಲಿ ಆದರ್ಶ ಮರೆತು ಹೋಗ್ತದೆ ಎಷ್ಟು ಬಾರಿ ಇವರನ್ನು ನೋಡಿದಾಗ ಆದರ್ಶದ ನೆನಪು ಎಲ್ಲ ಅರ್ಥದಲ್ಲೂ ಎಲ್ಲ ರೀತಿಯಲ್ಲೂ ಕೂಡ ಆಗ್ತದೆ ಇಂಥ ಒಂದು ಮಹಾ ವೇದಿಕೆಯನ್ನ ನಾವು ಭಾವಿಸ್ತಾ ಸದಾಶಿವನ ಕಾರಣ್ಯವನ್ನು ಎಲ್ಲರಿಗೂ ಹರೈಸ್ತೇವೆ ಕೊನೆಯ ಮಾತು ಏನು ಅಂದ್ರೆ ತಾತ್ಕಾಲಿಕವಾದ ಶುಭದ ಹಿಂದೆ ಬೀಳ್ಬೇಡಿ ಜೀವನದಲ್ಲಿ ಚಂಚಲವಾದ ಸಂಪತ್ತುಗಳು ತಾತ್ಕಾಲಿಕವಾದ ವೈಭವಗಳು ಎಷ್ಟೋ ಬರ್ತವೆ ನಮ್ಮ ಕಣ್ಣು ಸೆಳಿತವೆ ನಮ್ಮ ಚಿತ್ರವನ್ನು ವಿಭ್ರಮಗೊಳಿಸ್ತೇವೆ ಆದರೆ ಸ್ಥಿರವಾದ ಶುಭ ಅದಕ್ಕೆ ಸದಾಶುಭ ಅಂತ ಹೆಸರು ನಾಶವಿಲ್ಲದ ಶುಭ ಮುಗಿಯದ ಶುಭ ಅನವರತ ಶುಭ ನಾವೂ ಹೇಳಿದಾಗೆ ಹಗಲು ರಾತ್ರಿ ವಾರವೆಲ್ಲ ತಿಂಗಳೆಲ್ಲ ವರ್ಷವೆಲ್ಲ ಜೀವನವೆಲ್ಲ ಯಾವುದು ಶುಭ ಆಗಿ ಬರ್ತದೋ ಅಂತ ಶಾಶ್ವತ ಶುಭದ ಕಡೆಗೆ ನಾವೆಲ್ಲ ನಮ್ಮ ದೃಷ್ಟಿಯಿಂದ ನಡೀಬೇಕು ಈ ದೇಶದ ಪರಂಪರೆ ಇದು ನಮ್ಮ ಸಂಸ್ಕೃತಿ ಇದು ಅನ್ನೋದನ್ನು ಕೊನೆಯ ಮಾತಾಗಿ ನೆನಪು ಮಾಡಿಕೊಂಡು ಸದಾಶಿವ ನಿಮಗೆಲ್ಲರಿಗೂ ಅಂಥ ಆಶೀರ್ವಾದವನ್ನು ನಾಶವಿಲ್ಲದ ಶುಭವನ್ನು ಆಶೀರ್ವಾದವಾಗಿ ನಿಮಗೆಲ್ಲ ಮಾಡಲಿ ಎಲ್ಲರಿಗೂ ಹೊಳಿತಾಗಲಿ ಅಂತ ಪಣೆ ಆಗ್ತದೆ ಹರೇ ರಾಮ